ನಿನ್ನೆ ಗೌತಮಿ, ಭವ್ಯ ಮತ್ತೆ ಮಾನಸ ಸೇಫ್ ಆಗ್ತಾರೆ. ಇವತ್ತು Super Sunday with Kiccha Sudeep ಕಾರ್ಯಕ್ರಮ. ಸೊ ಇನ್ನ ಮಿಕ್ಕಿದ ಜನರಲ್ಲಿ ಯಾರು ಔಟ್ ಆಗ್ತಾರೆ ಅಂತ ಕಾದು ನೋಡ್ಬೇಕು. ಇನ್ನ ಸದ್ಯಕ್ಕೆ ಜಗದೀಶ್ ಅವರು ಇದ್ದಾರೆ, ನಂತರದಲ್ಲಿ ಶಿಶಿರ್ ಶಾಸ್ತ್ರಿ, ನಂತರದಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಯಮುನಾ ಅವರಿದ್ದಾರೆ. ಅವರು ಕೂಡ ತುಂಬಾ ಚೆನ್ನಾಗಿ ವಾಯ್ಸ್ ರೈಸ್ ಮಾಡ್ತಾ ಇದ್ರು. ಸೊ ಆದ್ರೆ ನೋಡ್ಬೇಕು ಏನಾಗುತ್ತೆ ಅಂತ. ನಮ್ಮ ಕ್ಯಾಪ್ಟನ್ ಆಗಿರುವಂತ ಹಂಸ ಅವರಿದ್ದಾರೆ, ಕಾದು ನೋಡ್ಬೇಕಿದೆ. ನಿಮ್ಗೇನ್ ಅನ್ಸುತ್ತೆ, ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗ್ಬೋದು? ಸೊ ಅದಕ್ಕೆ ತಿಳಿದು ಬಂದಿರುವಂತಹ ಮಾಹಿತಿಯ ಪ್ರಕಾರ ಯಮುನಾ ಅವರಿಗೆ ಕಡಿಮೆ ಓಟ್ ಇದೆ. ಯಮುನಾ ಮತ್ತೆ ಹಂಸ ಇಬ್ಬರಲ್ಲಿ ಯಮುನಾ ಅವರು ಔಟ್ ಆಗ್ತಾ ಇದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ನವರಾತ್ರಿ ಸ್ಪೆಷಲ್ ನೋ ಎಲಿಮಿನೇಷನ್ ಅಂತ ಕೂಡ ಹೇಳ್ತಿದ್ದಾರೆ. ಸೊ ನೋಡ್ಬೇಕಿದೆ, ಹೋದ್ರೆ ಯಮುನಾ ಅವರು ಹೋಗ್ತಾರೆ, ಇಲ್ಲಾಂದ್ರೆ ನೋ ಎಲಿಮಿನೇಷನ್ ಇರುತ್ತೆ. ಸೊ ಸಾಕಷ್ಟು ಜನ ಇಷ್ಟಪಟ್ಟು ನೋಡ್ತಾ ಇದ್ದಾರೆ. ಒಂದೊಳ್ಳೆ ಇಂಟ್ರೆಸ್ಟಿಂಗ್ ನಿಂದ ಕೂಡ ಬರ್ತಾ ಇದೆ. ರೋಚಕಕರ ಘಟ್ಟಕ್ಕೆ ಬಂದು ತಲುಪಿದೆ. ಮೊದಲ ವಾರವೇ ಇಷ್ಟೊಂದೆಲ್ಲ ಜಗಳಗಳು, ಸಿಕ್ಕಾಪಟ್ಟೆ ಸೂಪರ್ ಆಗಿ ಜಗದೀಶ್ ಅವರಿಗೆ ಕ್ಲಾಸ್ ಅನ್ನು ಕೂಡ ತೆಗೆದುಕೊಂಡ್ರು Kiccha Sudeep ಅವರು. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತೆ ಧನರಾಜ್ ಅವರ ಕಾಮಿಡಿ ಅದು ಕೂಡ ನೆಕ್ಸ್ಟ್ ಲೆವೆಲ್. ಆಟಗಳು ಕೂಡ ತುಂಬಾನೇ ಟಫ್ ಆಗ್ತಾ ಹೋಗುತ್ತೆ.